ಹಲೋ ಗೆಳೆಯರೇ, ನಮಸ್ತೆ. Welcome to Karnataka Job News YouTube channel. ವೀಕ್ಷಕರೇ, ಕಂದಾಯ ಇಲಾಖೆಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿರುತ್ತೆ. ಇದರಲ್ಲಿ ಖಾಲಿ ಇರತಕ್ಕಂತಹ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ ಅರ್ಜಿಗಳನ್ನು ಕರೆಯಲಾಗಿದೆ. ಆ ನೇಮಕಾತಿ ಕುರಿತಂತೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ವಾಚ್ ಮಾಡಿ. ವಿಡಿಯೋ ಪ್ರಾರಂಭಿಸೋದಕ್ಕಿಂತ ಮುಂಚೆ ಇದೇ ಮೊದಲ ಬಾರಿಗೆ ನೀವು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಗೆಳೆಯರೆ, ಕಂದಾಯ ಇಲಾಖೆ, ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರಿಯವರ ಕಾರ್ಯಾಲಯ ಬೆಂಗಳೂರಿನ ವತಿಯಿಂದ ಈ ಪ್ರಕಟಣೆಯನ್ನು ಹೊರಡಿಸಲಾಗಿರುತ್ತೆ. ಸೊ ಈ ಒಂದು ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರದಲ್ಲಿ ಖಾಲಿ ಇರತಕ್ಕಂಥ ವಿವಿಧ ಹುದ್ದೆಗಳನ್ನು ಗುತ್ತಿಗೆ ಆಧಾರದ ಮೇಲೆ ಭರ್ತಿಯನ್ನು ಮಾಡಲಿಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿರುತ್ತೆ. ಸೊ ಹುದ್ದೆಗಳ ವಿವರ: ಅಸಿಸ್ಟೆಂಟ್ ಕಂಟ್ರೋಲರ್ ₹72,000 ವೇತನವನ್ನು ಕೊಡಲಾಗುತ್ತೆ, ಒಂದು ಹುದ್ದೆ ಇದೆ. ಹಾಗೆ ಆಡಿಟ್ ಆಫೀಸರ್ ಒಂದು ಹುದ್ದೆ ಇದೆ, ₹60,000 ವೇತನ ಇರುತ್ತೆ. ಅಕೌಂಟ್ಸ್ ಸೂಪರಿಂಟೆಂಡೆಂಟ್ ಒಂದು ಪೋಸ್ಟ್ ಇದೆ, ₹56,000 ವೇತನವನ್ನು ಕೊಡಲಾಗುತ್ತೆ. ಇದಕ್ಕೆ ಕ್ವಾಲಿಫಿಕೇಷನ್ ಏನಾಗಿರಬೇಕು ಅಂದರೆ BCom ಅಥವಾ MCom ಆಗಿರಬೇಕಾಗುತ್ತೆ. ಕನಿಷ್ಠ 2 ವರ್ಷಗಳ ಕಾಲ State Audit and Accounts Department ಅಥವಾ ಎನಿ ಅಕೌಂಟ್ಸ್ ಅಂಡ್ ಆಡಿಟ್ ಸರ್ವಿಸ್ನಲ್ಲಿ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಅನುಭವವನ್ನು ಹೊಂದಿರಬೇಕಾಗತ್ತೆ. ಸೊ ಹಾಗೆ 62 ವರ್ಷವನ್ನು ಮೀರಿರಬಾರ್ದು ಅನ್ನುವಂಥದ್ದು ಇದೆ. ಸೊ ಒಂದು ವೇಳೆ MCoಮನ್ನು ಮುಗಿಸಿದ್ರೆ ಅವರು 10 ವರ್ಷ ಸರ್ವಿಸನ್ನು ಗೌರ್ಮೆಂಟ್ ಆರ್ಗನೈಸೇಷನ್ ಅಥವಾ ಯಾವುದೇ ಈಕ್ವಲೆಂಟ್ ಆರ್ಗನೈಸೇಷನಲ್ಲಿ ನೀವು ಆ ಒಂದು ಪೊಸಿಷನಲ್ಲಿ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಅನುಭವ ಬೇಕಾಗುತ್ತೆ. ಹಾಗೆ ಅಕೌಂಟ್ ಸೂಪರಿಂಟೆಂಡೆಂಟ್ಗೆ MCoಮನ್ನು ಮುಗಿಸಿರಬೇಕು, 5 ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸನ್ನು ಹೊಂದಿರಬೇಕಾಗುತ್ತೆ. ಹಾಗೆ ಚಾರ್ಟೆಡ್ ಅಕೌಂಟೆಂಟನ್ನು ಹಾಗೆ ಕೆಲಸವನ್ನು ನಿರ್ವಹಿಸಿರ್ತಕ್ಕಂಥ ಅನುಭವವನ್ನು ಹೊಂದಿರಬೇಕಾಗುತ್ತೆ. ಸೊ ಹಾಗೆ legal officer and legal adviser ಅಂತ ಇದೆ. LLB ಅಥವಾ LLM ಆಗಿರಬೇಕು, ಬಾರ್ ಕೌನ್ಸಿಲಲ್ಲಿ ನೋಂದಣಿಯನ್ನು ಹೊಂದಿರಬೇಕಾಗತ್ತೆ. ಸೊ ಮಿನಿಮಮ್ 5 ವರ್ಷಗಳ ಎಕ್ಸ್ಪೀರಿಯನ್ಸನ್ನು ಹೈಕೋರ್ಟಲ್ಲಿ ಹೊಂದಿರಬೇಕಾಗತ್ತೆ. ಇದಕ್ಕೆ ಕೊಡ್ತಕ್ಕಂಥ ವೇತನ 65ರಿಂದ 70 ಸಾವಿರ ರೂಪಾಯಿ ಇರುತ್ತೆ. ಹಾಗೆ private secretary, junior private secretary ಇದು. ಇದಕ್ಕೆ ಗ್ರಾಜ್ಯುಯೇಷನ್ ಆಗಿರಬೇಕು, ಕಂಪ್ಯೂಟರ್ ನಾಲೆಜ್ ಇರಬೇಕಾಗುತ್ತೆ. ಸೊ ಹಾಗೆ 2 ವರ್ಷಗಳ ಕಾಲ ಸ್ಟೆನೋ ಒಂದು ಕೋರ್ಸನ್ನು ಮುಗಿಸಿರ್ಬೇಕಾಗಿರುವಂಥ ಅನುಭವ ಬೇಕಾಗುತ್ತೆ. ₹35,000 ಒಂದು ವೇತನ ಮಾಸಿಕವಾಗಿ ನಿಗದಿಪಡಿಸಲಾಗಿರುತ್ತೆ. ಇನ್ನು IT personal ಅಥವಾ ಜೂನಿಯರ್ ಪ್ರೋಗ್ರಾಮ್ ಮತ್ತು ನೆಟ್ವರ್ಕಿಂಗ್ ಮ್ಯಾನೇಜರ್ ಅಂತ ಪೋಸ್ಟ್ ಇದೆ. ಇದಕ್ಕೆ BE computer science ಆಗಿರಬೇಕು. ಸೊ ಹಾಗೆ ಇದಕ್ಕೆ 1 ವರ್ಷಗಳ ಕಾಲ ಎಕ್ಸ್ಪೀರಿಯನ್ಸ್ ಇರಬೇಕಾಗುತ್ತೆ. 45ರಿಂದ 50 ಸಾವಿರ ರೂಪಾಯಿ ವೇತನವನ್ನು ಕೊಡಲಾಗುತ್ತೆ.
ಸೊ ಆಸಕ್ತ ಅಭ್ಯರ್ಥಿಗಳು ತಮ್ಮ ರೆಸ್ಯೂಮನ್ನು ಸಲ್ಲಿಸಬೇಕಾಗುತ್ತೆ. ರೆಸ್ಯೂಮನ್ನು 5-5-2025ರ ಒಳಗಾಗಿ ತಲುಪುವಂತೆ ಈ ಒಂದು ವಿಳಾಸಕ್ಕೆ: ವಿಶೇಷಾಧಿಕಾರಿ ಮತ್ತು ಸಕ್ಷಮ ಪ್ರಾಧಿಕಾರಿಯವರ ಕಾರ್ಯಾಲಯ, 3 ಮತ್ತು 4ನೇ ಮಹಡಿ, ಪೋಡಿಯಂ ಬ್ಲಾಕ್, ವಿಶ್ವೇಶ್ವರಯ್ಯ ಗೋಪುರ, ಡಾಕ್ಟರ್ ಅಂಬೇಡ್ಕರ್ ವೀಧಿ, ಬೆಂಗಳೂರು 560001. ಸೊ ಈ ವಿಳಾಸಕ್ಕೆ ತಲುಪುವಂತೆ ತಮ್ಮ ರೆಸ್ಯೂಮನ್ನು ಕಳಿಸ್ಕೊಡ್ಬೇಕು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಬಹುದು 08029565353. ಹಾಗೆ ಇನ್ನೊಂದು ನಂಬರ್ ಇದೆ, 29566556. ಸೊ ಈ ಒಂದು ವಿಳಾಸಕ್ಕೆ ತಾವು ಕಾಂಟ್ಯಾಕ್ಟನ್ನು ಮಾಡಬಹುದು. ಇದಿಷ್ಟು ಮಾಹಿತಿಯನ್ನು ಇಂದಿನ ಈ ಒಂದು ಪ್ರಕಟಣೆಯಲ್ಲಿ ಕಂದಾಯ ಇಲಾಖೆಯಿಂದ ತಿಳಿಸಲಾಗಿರುತ್ತೆ. ಆಸಕ್ತ ಅಭ್ಯರ್ಥಿಗಳು ಮತ್ತು ಅರ್ಹ ಅಭ್ಯರ್ಥಿಗಳು ಕೂಡಲೇ ಈ ಒಂದು ರೆಸ್ಯೂಮನ್ನು ಕಳಿಸ್ಕೊಡಿ. ಹಾಗೆ ಈ ಒಂದು ಮಾಹಿತಿಯನ್ನು ಎಲ್ಲ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇದೇ ರೀತಿಯ ಮತ್ತೊಂದು ಹೊಸ ಉದ್ಯೋಗ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.